ನನ್ನ ಹೆಸರು ಕವಿತಾ. ಅಲ್ಲಿ ಪ್ರತಿದಿನ ರಾತ್ರಿ ಮಹಿಳಾ ಖೈದಿಗಳಿಗೆ ಕತ್ತಲಲ್ಲಿ ಹಸುವಿನ ತುಪ್ಪವನ್ನು ನೀಡುತ್ತಿದ್ದರು. ಯಾಕೆ ಕೈದಿಗಳಿಗೆಲ್ಲ ಕತ್ತಲಲ್ಲಿ ಹಸುವಿನ ತುಪ್ಪವನ್ನು ನೀಡುತ್ತಾರೆ ಎಂದು ನಾನು ಯೋಚಿಸ್ತಿದ್ದೆ. ಇದು ಒಂದು ಚಿಂತಿಸಬೇಕಾದ ವಿಷಯವಾಗಿದ್ದು ಮತ್ತು ಇದರ ರಹಸ್ಯವನ್ನು ತಿಳಿದ್ರೆ ನಿಮ್ಮ ಎದೆ ಬಡಿತ ನಿಂತು ಹೋಗಬಹುದು. ಒಂದು ಅಮಾವಾಸ್ಯೆಯ ರಾತ್ರಿಯಾಗಿತ್ತು. ಅಂದು ನನ್ನ ಮನೆಯವರೆಲ್ಲ ತಮ್ಮ ಕುಟುಂಬದ ಒಂದು ಮದುವೆ ಕಾರ್ಯಕ್ರಮಕ್ಕೆ ಹೊರಟಿದ್ದರು. ಕೆಲಸದಾಕೆಯಲ್ಲಿ ನನ್ನ ಜೊತೆ 2-3 ದಿನ ಇರಬೇಕೆಂದು ಅಮ್ಮ ಹೇಳಿ ಹೋಗಿದ್ದರು. ಆಕೆ ಸರಿ ಅಮ್ಮವರೇ ಎಂದು ಒಪ್ಪಿಕೊಂಡಿದ್ದಳು. ನನಗೆ ವಾರ್ಷಿಕ ಪರೀಕ್ಷೆ ಇದ್ದುದರಿಂದ ನಾನು ಹೋಗಿರಲಿಲ್ಲ. ಮನೆಯಲ್ಲಿ ಕೆಲಸದಾಕೆ ನನ್ನ ಜೊತೆ ಇದ್ದಳು. ಆದ್ದರಿಂದ ಅವಳ ಜೊತೆ ನನ್ನನ್ನು ಬಿಟ್ಟು ಮನೆಯವರೆಲ್ಲ ಹೊರಟು ಹೋದರು. ಮನೆಯವರೆಲ್ಲ ಹೋದ ನಂತರ ಮನೆ ಕೆಲಸದಾಕೆಗೆ ಮನೆಯಿಂದ ತುರ್ತು ಕಾಲ್ ಬಂತು. ಆಕೆಯ ಮಗನಿಗೆ ಆರೋಗ್ಯ ಕೆಟ್ಟಿರೋದ್ರಿಂದ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಿಕ್ಕಿದೆ, ಕೂಡಲೇ ಬರಬೇಕೆಂದು. ಬೇರೆ ಏನೂ ದಾರಿ ಇಲ್ಲದೆ ಆಕೆ ನನ್ನಲ್ಲಿ ಹೇಳಿ ಹೊರಟು ಹೋದಳು. ನಾನು ಕೂಡ ಸರಿ ಎಂದೆ. ನಾನೊಬ್ಬಳೇ ಇರೋದ್ರಿಂದ ಮನೆಯ ಎಲ್ಲ ಕಿಟಕಿಯ ಬಾಗಿಲನ್ನು ಮುಚ್ಚಿದೆ. ಬಾಗಿಲಿಗೆ ಬೀಗ ಹಾಕಿ ಮಲಗಿಕೊಂಡೆ. ಆಗ ನಮ್ಮ ಊರಿನಲ್ಲಿ ಎಲ್ಲಿ ನೋಡಿದರೂ ಏನಾದರೂ ಒಂದು ಘಟನೆಗಳು ನಡೆಯುತ್ತಿತ್ತು. ಇದರಿಂದ ನನಗೆ ಸ್ವಲ್ಪ ಭಯ ಆಯಿತು. ನಾನು ಧೈರ್ಯ ಮಾಡಿಕೊಂಡು ಮಲಗಿಬಿಟ್ಟೆ. ಸ್ವಲ್ಪ ಹೊತ್ತಾದ ನಂತರ ಬಾಗಿಲು ಧಡ್ ಧಡ್ ಎಂದು ಶಬ್ದ ಮಾಡುತ್ತಿತ್ತು. ತಕ್ಷಣ ನನಗೆ ನಿದ್ದೆಯಿಂದ ಎಚ್ಚರವಾಯಿತು. ಅರೆ, ಮಧ್ಯರಾತ್ರಿಯಲ್ಲಿ ಯಾರು ಬಂದಿದ್ದಾರೆ? ಯಾರಾಗಿರಬಹುದು? ನನಗೆ ಭಯಾನೂ ಆಯಿತು. ಸುತ್ತಮುತ್ತಲಿನ ಪರಿಸರ ಕೆಟ್ಟು ಹೋಗಿತ್ತು. ಆಗ ಹೊರಗಡೆಯಿಂದ ಒಂದು ಹೆಂಗಸಿನ ಧ್ವನಿ ಕೇಳುತ್ತಿದೆ. ಅಯ್ಯೋ, ದಯವಿಟ್ಟು ನನ್ನನ್ನು ಕಾಪಾಡಿ, ದಯವಿಟ್ಟು ನನ್ನನ್ನು ಕಾಪಾಡಿ, ನಾನು ಕಷ್ಟದಲ್ಲಿ ಸಿಲುಕಿಕೊಂಡಿದ್ದೇನೆ, ದಯವಿಟ್ಟು ನನ್ನನ್ನು ಕಾಪಾಡಿ, ಇಲ್ಲದಿದ್ದರೆ ನನ್ನನ್ನು ಅವರು ಕೊಂದು ಬಿಡ್ತಾರೆ. ಯಾಕೋ ಗೊತ್ತಿಲ್ಲ, ನನಗೆ ಯಾರಾದರೂ ಕಷ್ಟದಲ್ಲಿದ್ದರೆ ಅಯ್ಯೋ ಅನ್ನಿಸಿ ಬಿಡುವುದು ಬೇಗ. ಈಗ ಹೆಂಗಸಿಗೆ ನನ್ನ ಸಹಾಯ ಬೇಕಾಗಬಹುದು ಎಂದು ನಾನು ಧೈರ್ಯ ಮಾಡಿಕೊಂಡು ಬಾಗಿಲು ತೆರೆದು ನೋಡಿದಾಗ ಹೆಂಗಸಲ್ಲಿ ನಿಂತಿದ್ದಳು. ನಾನು ಬಾಗಿಲು ತೆರೆಯುತ್ತಿದ್ದಂತೆ ನೇರವಾಗಿ ಒಳಗಡೆ ಬಂದು ಬಾಗಿಲು ಮುಚ್ಚಿಕೊಂಡಳು. ನಾನು ಆಕೆಯನ್ನೇ ದಿಟ್ಟಿಸಿ ನೋಡುತ್ತಿದ್ದೆ. ಆಕೆ ಸರಿಸುಮಾರು 30 ವರ್ಷದ ಯುವತಿ, ತುಂಬ ಸುಂದರವಾಗಿದ್ದಳು. ಆದರೆ ತುಂಬ ಟೆನ್ಷನ್ನಲ್ಲೇ ಇದ್ದಳು. ಕೂದಲುಗಳೆಲ್ಲ ಹರಡಿಕೊಂಡಿತ್ತು. ಅವಳ ಸೌಂದರ್ಯ ಚೆಲ್ಲಾಪಿಲ್ಲಿಯಾಗಿತ್ತು. ಅವಳು ಯಾವುದೋ ಒಂದು ತೊಂದರೆಯಲ್ಲಿ ಸಿಲುಕಿಕೊಂಡಿದ್ದಳು ಎಂದು ಅನ್ನಿಸ್ತಿತ್ತು. ಮೈಯೆಲ್ಲ ಗಾಯ ಆಗಿತ್ತು. ಅವಳು ನನ್ನನ್ನು ಕಾಪಾಡಿ, ನನ್ನನ್ನು ಕಾಪಾಡಿ, ನಾನು ನಿಮಗೇನು ತೊಂದರೆ ಕೊಡುವುದಿಲ್ಲ, ನನಗೆ ಒಂದು ಅಡಗಿ ಕೂತುಕೊಳ್ಳುವ ಸ್ಥಳವನ್ನು ತೋರಿಸಿ, ನಾನೆಲ್ಲಿ ಅಡಗಿ ಕುಳಿತುಕೊಳ್ಳಬೇಕು, ನನಗೆ ಅಡಗಿ ಕುಳಿತುಕೊಳ್ಳಲು ಸ್ಥಳವನ್ನು ತೋರಿಸಿ ಎಂದು ಬೇಡಿಕೊಂಡಳು. ಏನಾಗಿರಬಹುದು ಎಂದು ನಾನು ಯೋಚಿಸ್ತಿದ್ದೆ. ಯಾಕೆ ಈಕೆ ಹೀಗೆ ಹೇಳುತ್ತಿದ್ದಾಳೆ ಎಂದು ನಾನು ಆಕೆಯನ್ನು ನೋಡುತ್ತಾ ಚಿಂತಿಸುತ್ತಿರುವಾಗ ಹೊರಗಡೆಯಿಂದ ಪೊಲೀಸ್ ಗಾಡಿಯ ಸೈರನ್ ಕೇಳುತ್ತಿತ್ತು. ಅಯ್ಯೋ ದೇವ್ರೆ, ನಾನು ಇವಳಿಗೆ ಒಳಗೆ ಬರಲು ಅನುಮತಿ ನೀಡಿ ತಪ್ಪು ಮಾಡಿಬಿಟ್ಟೆನಲ್ಲ.
ಅದು ಅಲ್ಲದೆ ಏನು ಮಾಡಿಕೊಂಡು ಬಂದಿದ್ದಾಳೋ. ಪೊಲೀಸ್ ಗಾಡಿ ಹತ್ತಿರನೇ ಬರ್ತಿತ್ತು. ಜೋರಾಗಿ ಸೈರನ್ ಕೇಳುತ್ತಿತ್ತು. ಏನು ಮಾಡಬೇಕೆಂದು ಗೊತ್ತಾಗುತ್ತಿರಲಿಲ್ಲ. ನಾನು ಅವಳನ್ನು ಪೊಲೀಸರಿಗೆ ಒಪ್ಪಿಸಿ ಬಿಟ್ಟರೇನು ಎಂದು ಅನ್ನಿಸಿತ್ತು. ಆದರೆ ಆಕೆ, ಪ್ಲೀಸ್ ನನಗೆ ಎಲ್ಲಿ ಅಡಗಿ ಕೂತ್ಕೊಳ್ಬೇಕು ಅಂತ ಜಾಗ ತೋರಿಸಿ ಎಂದು ಅಂಗಲಾಚಿಕೊಂಡಳು. ಅಲ್ಲ, ನೀನು ಮೊದಲು ಯಾರು ಎಂದು ನನಗೆ ಹೇಳು. ಯಾಕೆ ಇಲ್ಲಿಗೆ ಬಂದಿದ್ದೀಯಾ? ಏನಾಯಿತು? ಪೊಲೀಸ್ ಯಾಕೆ ನಿನ್ನ ಹಿಂದೆ ಬಿದ್ದಿದ್ದಾರೆ? ಎಲ್ಲವನ್ನು ನಾನು ನಿಮಗೆ ಆಮೇಲೆ ಹೇಳ್ತೀನಿ. ದಯವಿಟ್ಟು ನಾನು ಎಲ್ಲಿ ಅಡಗಿ ಕೂತ್ಕೊಳ್ಬೇಕು ಎಂದು ಹೇಳಿ. ಪೊಲೀಸ್ ಬಂದು ಎಲ್ಲರ ಮನೆಯನ್ನು ಚೆಕ್ ಮಾಡ್ತಾರೆ. ಇಲ್ಲಿಗೂ ಈಗ ಬರ್ತಾರೆ. ನಾನು ಇಲ್ಲಿ ಕಂಡ್ರೆ ನಿಮ್ಮನ್ನು ನನ್ನ ಜೊತೆ ಕರ್ಕೊಂಡು ಹೋಗ್ತಾರೆ. ಯಾರಿಗೂ ಕಾಣದ ರೀತಿಯಲ್ಲಿ ಅಡಗಿ ಕುಳಿತುಕೊಳ್ಳಲು ನನಗೆ ಜಾಗವನ್ನು ತಿಳಿಸಿ. ನನ್ನಿಂದ ನಿಮಗೆ ಏನೂ ತೊಂದರೆ ಆಗದು. ಎಲ್ಲ ವಿಷಯನ ಆಮೇಲೆ ಹೇಳುತ್ತೇನೆ ಎಂದು ಬೇಡಿಕೊಂಡಳು. ನನಗೆ ಏನು ಮಾಡಬೇಕು ಎಂದು ತೋಚುತ್ತಿರಲಿಲ್ಲ. ಆಕೆ ತಪ್ಪು ಮಾಡಿ ಬಂದಿದ್ದಾಳೆ. ಅದಕ್ಕೋಸ್ಕರ ಪೊಲೀಸರು ಆಕೆಯನ್ನು ಹಿಂಬಾಲಿಸ್ತಿದ್ದಾರೆ. ಆಕೆಯನ್ನು ಹಿಡಿದು ಅವರಿಗೆ ಒಪ್ಪಿಸಬೇಕು ಎಂದು ಅನ್ನಿಸಿತು. ಆದರೆ ಆಕೆ ಅಳುತ್ತಾ ಬೇಡಿಕೊಳ್ಳುವಾಗ ಅಯ್ಯೋ ಪಾಪ ಎಂದು ಅನ್ನಿಸ್ತಿತ್ತು. ನಾನು ಆಕೆಯಲ್ಲಿ ಮೇಲೆ ಇರುವ ನೀರಿನ ಟ್ಯಾಂಕ್ ಒಳಗಡೆ ಅಡಗಿ ಕೂತ್ಕೋ ಎಂದು ಹೇಳಿದೆ. ಆ ಟ್ಯಾಂಕ್ ಒಳಗೆ ಅಡಗಿ ಕುಳಿತುಕೊಳ್ಳಲು ಹೇಳಿದಾಗ ಇದರಲ್ಲಿ ಬಿದ್ದು ಸಾಯುವುದಕ್ಕಿಂತ ನಾನು ಪೊಲೀಸರಿಗೆ ಸೆರೆಂಡಾಗುವುದು ಒಳ್ಳೆಯದು ಎಂದು ಹೇಳುತ್ತಾಳೋ ಎಂದು ನಾನಂದುಕೊಂಡೆ. ನೀರು ತುಂಬ ತಂಪಾಗಿತ್ತು. ನಾನು ಹೇಳಿದ ತಕ್ಷಣವೇ ಆಕೆ ಆ ಕಡೆ ಈ ಕಡೆ ನೋಡಿ ಟ್ಯಾಂಕ್ ಒಳಗಡೆ ನೀರಿನಲ್ಲಿ ತಲೆ ಸ್ವಲ್ಪ ಮೇಲೆ ಮಾಡಿಕೊಂಡು ಕುಳಿತುಕೊಂಡಳು. ಅಯ್ಯೋ ದೇವ್ರೆ, ಆಕೆಗೆ ಈ ನೀರಿನೊಳಗಡೆ ಏನೂ ಆಗದಿರಲಿ ಎಂದು ನಾನು ದೇವರಲ್ಲಿ ಬೇಡಿಕೊಂಡೆ. ಆಕೆಗೆ ನೀರು ತಂಪಾಗಿರೋದ್ರಿಂದ ಚಳಿ ಹಿಡಿಯಬಹುದು ಎಂದು ನನಗೆ ಭಯವಾಯಿತು. ನಾನು ಟ್ಯಾಂಕಿನ ಮುಚ್ಚಳವನ್ನು ಮುಚ್ಚಿ ಕೆಳಗಡೆ ಬಂದೆ. ಹೊರಗಡೆಯಿಂದ ಮೈಕ್ನಲ್ಲಿ ಅನೌನ್ಸ್ಮೆಂಟ್ ಕೇಳುತ್ತಿತ್ತು. ಜೈಲಿನಲ್ಲಿದ್ದ ಒಬ್ಬಳು ಅಪರಾಧಿ ತಪ್ಪಿಸಿಕೊಂಡು ಹೊರಗಡೆ ಬಂದಿದ್ದಾಳೆ. ಆಕೆ ತುಂಬ ಅಪಾಯಕಾರಿ. ಎಲ್ಲಿಯಾದರೂ ಯಾರ ಮನೆಯಲ್ಲಾದರೂ ಅಡಗಿ ಕೂತಿದ್ದರೆ ದಯವಿಟ್ಟು ಹೊರಗಡೆ ಕಳುಹಿಸಿ. ಆಕೆಗೆ ಏನು ಸಹಕಾರ ನೀಡಬೇಡಿ. ಒಂದು ವೇಳೆ ನಾವು ಹುಡುಕಾಡುವಾಗ ಸಿಕ್ಕಿಬಿದ್ರೆ ನಿಮ್ಮನ್ನು ಕೂಡ ಬಂಧಿಸ್ತೇವೆ. ಅದನ್ನು ಕೇಳುವಾಗ ನನಗೆ ಭಯವಾಗ್ತಿತ್ತು. ಅಷ್ಟರಲ್ಲಿ ಇಬ್ಬರು ಮಹಿಳಾ ಪೊಲೀಸರು ಮತ್ತು ಕೆಲವೊಂದು ಅಧಿಕಾರಿಗಳು ಬಂದು ಬಾಗಿಲು ತಟ್ಟಿದರು. ಬಾಗಿಲು ತೆರೆಯುತ್ತಿದ್ದಂತೆ ಯಾರು ಯಾರು ಎಂದು ಕೇಳಿದೆ. ಏನಾಯಿತು ಮೇಡಮ್, ಯಾಕೆ ಬಂದುಬಿಟ್ರಿ? ಇಲ್ಲಿಗೆ ನಮ್ಮ ಜೈಲಿನಲ್ಲಿದ್ದ ಒಬ್ಬಳು ಅಪರಾಧಿ ತಪ್ಪಿಸಿಕೊಂಡು ಬಂದಿದ್ದಾರೆ. ಇಲ್ಲಿ ಎಲ್ಲಾದರೂ ಅಡಗಿ ಕೂತಿದ್ದಾಳಾ? ಇಲ್ಲ ಮೇಡಮ್, ನಾನು ಈಗಷ್ಟೇ ನಿದ್ದೆಯಿಂದ ಎಚ್ಚರಗೊಂಡೆ. ಇಲ್ಲಿಗೆ ಯಾರೂ ಬಂದಿಲ್ಲ. ನಾನಂದ್ಕೊಂಡಿದ್ದ ಹಾಗೆ ನೀರಿನ ಟ್ಯಾಂಕ್ ಮೇಲೆ ಅವರು ಹುಡುಕಾಡಿರಲಿಲ್ಲ. ಬಂದವರೆಲ್ಲ ಮೇಲೆಲ್ಲ ಹುಡುಕಾಡಿ ಕೆಳಗಡೆ ಬಂದು ಹೇಳಿದರು, ಆಕೆ ಈ ಮನೆಯಲ್ಲಿ ಎಲ್ಲಿಯೂ ಇಲ್ಲ. ಮನೆಯೆಲ್ಲ ಹುಡುಕಾಡಿ ಆಯಿತು. ಈ ಏರಿಯಾವನ್ನು ಬಿಟ್ಟು ಆಕೆ ಹೊರಗಡೆ ಓಡಿರ್ಬೋದು. ನಾವು ನೆಕ್ಸ್ಟ್ ವಠಾರಕ್ಕೆ ಹೋಗುವ ಎಂದು ಮುಂದೆ ಹೋದರು. ಆಗ ನಾನು ನಿಟ್ಟುಸಿರು ಬಿಟ್ಟು ಅಲ್ಲಿ ಕುಳಿತುಕೊಂಡೆ. ನನಗೆ ಅವರಿಂದ ಗೊತ್ತಾಯಿತು, ಆಕೆ ಮುಂಬೈ ಜೈಲಿಂದ ತಪ್ಪಿಸಿಕೊಂಡು ಬಂದಿದ್ದಾಳೆ. ಅಲ್ಲಿಂದ ಪೊಲೀಸ್ ಅಧಿಕಾರಿಗಳು ಇವಳನ್ನು ಹುಡುಕಾಡಿಕೊಂಡು ಇಲ್ಲಿಗೆ ಬಂದಿದ್ದಾರೆ. ನಾನು ಹೋಗಿ ನೀರಿನ ಟ್ಯಾಂಕಿನ ಮುಚ್ಚಳವನ್ನು ತೆಗೆದೆ. ಆಕೆ ಚಳಿಯಿಂದ ಗಡಗಡ ನಡುಗುತ್ತಿದ್ದಳು. ಹಲ್ಲುಗಳು ಕಟಕಟ ಕಚ್ಚಿಕೊಳ್ಳುತ್ತಿತ್ತು. ನಾನು ಹೋಗುವುದು 10 ನಿಮಿಷ ತಡವಾಗಿದ್ರೂ ಆಕೆಯ ಜೀವವೇ ಹೋಗ್ತಿತ್ತು. ಆಕೆ ಉಸಿರಾಡಲು ಕಷ್ಟಪಡುತ್ತಿದ್ದಳು. ಅಯ್ಯೋ ದೇವ್ರೆ ಎಂದು ನಾನು ಆಕೆಯ ಕೈ ಹಿಡಿದು ಕೆಳಗಿಳಿಸಿದೆ.
ತುಂಬ ಚಳಿ ಇರೋದ್ರಿಂದ ನೇರವಾಗಿ ಬಾತ್ರೂಮಿಗೆ ಕರೆದುಕೊಂಡು ಹೋಗಿ ಬಿಸಿ ನೀರಲ್ಲಿ ಸ್ನಾನ ಮಾಡಲಿ ಎಂದು ಹೀಟರ್ ಆನ್ ಮಾಡಿ ಕೊಟ್ಟೆ. ಆಕೆಯ ಸ್ನಾನಕ್ಕೆ ನಾನು ಸಹಾಯ ಮಾಡಿದೆ. ನನ್ನ ಬಟ್ಟೆಯನ್ನು ಆಕೆಗೆ ತಂದುಕೊಟ್ಟೆ. ಇದನ್ನು ಧರಿಸಿಕೋ ಎಂದು ಹೇಳಿದೆ. ನನ್ನ ಜೊತೆ ಮುಗುಳ್ನಕ್ಕಳು. ಆದರೆ ಆಕೆಯ ಮುಖದಲ್ಲಿ ಭಯ, ಆತಂಕ, ದುಃಖ ಎಲ್ಲವೂ ಎದ್ದು ಕಾಣುತ್ತಿತ್ತು. ಅಯ್ಯೋ ಪಾಪವೆಂದು ಸಹಾಯ ಮಾಡಿದೆ. ಆಕೆಗೆ ತುಂಬ ಹಸಿವಾಗಿರಬಹುದು, ತುಂಬ ಕಂಗಾಲಾಗಿ ಬಿಟ್ಟಿದ್ದಾಳೆ ಎಂದು ನಾನು ಬಿಸಿ ಬಿಸಿಯಾದ ಚಹಾ ಮತ್ತು ಬಿಸಿ ಬಿಸಿಯಾದ ದೋಸೆಯನ್ನು ಮಾಡಿಕೊಟ್ಟೆ. ಆಕೆ ಹೊಟ್ಟೆ ತುಂಬ ತಿಂದಳು. ಮತ್ತೆ ನಾನು ಆಕೆಯಲ್ಲಿ ಕೇಳಿದೆ, ಈಗ ನೀನು ಹೇಳು, ಏನು ವಿಷಯ, ಏನಾಯಿತು, ಯಾಕೆ ನೀನು ಪೊಲೀಸರಿಂದ ತಪ್ಪಿಸಿಕೊಂಡು ಬಂದಿದ್ದೀಯಾ? ಅದು ಅಲ್ಲದೆ ಮುಂಬೈಯಿಂದ ಬಂದಿದ್ದೀಯಾ? ಅದೆಲ್ಲ ಬಿಡು, ಅದು ದೊಡ್ಡದಾದ ಕತೆ ಎಂದು ಆಕೆ ನನ್ನ ಜೊತೆ ಹೇಳಿದಳು. ಬೇಡ, ನಾನು ನಿನಗೆ ಇಷ್ಟೊಂದು ಸಹಾಯ ಮಾಡಿ ಏನು ಎಂದು ಗೊತ್ತಾಗದಿದ್ದರೆ ಹೇಗೆ? ಈಗ ನೀನು ಹೇಳು, ಏನಾಯಿತು? ನೀನು ಯಾಕೆ ಬಂದು ಅಡಗಿ ಕೂತಿದ್ಯಾ? ಅವರು ಯಾಕೆ ನಿನ್ನ ಹಿಂಬಾಲಿಸ್ತಾ ಬಂದರು? ಏನಾಯಿತು ಎಂದು ಬಿಡಿಸಿ ಹೇಳು. ನೀನು ಮುಂಬೈನ ಕೈದಿ ಎಂದು ಗೊತ್ತಾಯಿತು, ಏನದು? ನಾನು ಹೇಳಿದ್ದೇನಲ್ವಾ, ಅದು ದೊಡ್ಡ ಕತೆ ಎಂದು. ನಾನು ಮುಂಬೈ ಜೈಲಿನ ಕೈದಿಯಲ್ಲ, ನಾನು ಅಲ್ಲಿಯ ಜೈಲರ್. ಏನು, ನೀನು ಜೈಲರಾ ಎಂದು ನಾನು ಆಶ್ಚರ್ಯದಿಂದ ಕೇಳಿದೆ. ಏನು ಹೇಳ್ತಿದ್ಯಾ? ಹೌದು, ನಾನು ಕೈದಿಯಲ್ಲ, ನಾನು ಅಲ್ಲಿ ಜೈಲರ್. ಮತ್ತ್ಯಾಕೆ ತಪ್ಪಿಸಿ ಅಡಗಿ ಕೂತ್ಕೊಂಡೆ? ಅವರು ನಿನ್ನನ್ನು ಯಾಕೆ ಹುಡುಕ್ತಿದ್ದಾರೆ? ನೀನು ಯಾಕೆ ಭಯದಿಂದ ಓಡಿಕೊಂಡು ಬಂದು ಅಡಗಿ ಕೂತಿದ್ಯಾ? ಅದೊಂದು ದೊಡ್ಡ ಕಥೆ, ನೀನು ನನಗೆ ಹೇಳಲೇಬೇಕು. ನಾನು ಕೂಡ ಮುಂದೆ ಮುಂಬೈ ಜೈಲಿಗೆ ಜೈಲರಾಗಿ ಹೋಗಬೇಕೆಂದು ಅಪ್ಲೈ ಮಾಡಿದ್ದೇನೆ. ನಾನು ಅಲ್ಲಿಗೆ ಹೋಗುವಾಗ ನನಗೆ ಅಲ್ಲಿ ನಡೆಯುವ ಎಲ್ಲ ವಿಷಯಗಳು ತಿಳಿದರೆ ಒಳ್ಳೆಯದಲ್ವಾ? ಸರಿ, ಹಾಗಾದರೆ ನಾನು ಹೇಳುತ್ತೇನೆ. ನಿನಗೆ ಕೇಳಬೇಕೆಂದು ಇಷ್ಟು ಆಸಕ್ತಿ ಇರುವಾಗ ನಾನು ಹೇಳೇ ಬಿಡುತ್ತೇನೆ. ನನ್ನ ಹೆಸರು ಗೌರಿ. ನನ್ನ ತಂದೆ ಮುಂಬೈ ಜೈಲಿನಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದರು. ನಮ್ಮದು ಮರ್ಯಾದಸ್ಥ ಕುಟುಂಬ, ಒಳ್ಳೆ ಮನೆತನ. ನನ್ನ ತಂದೆ ಸತ್ಯವಂತ ಪ್ರಾಮಾಣಿಕ ವ್ಯಕ್ತಿಯಾಗಿದ್ದರು. ಇದುವರೆಗೆ ಅವರು ಯಾರಿಂದಲೂ 1 ರೂಪಾಯಿ ಲಂಚವನ್ನು ತೆಗೆದುಕೊಂಡಿರಲಿಲ್ಲ. ಪ್ರಾಮಾಣಿಕತೆ ಪ್ರಾಮಾಣಿಕತೆ ಎಂದು ಸತ್ಯ ಮಾರ್ಗದಲ್ಲಿ ನಡೆಯುತ್ತಿದ್ದರು. ಯಾರೊಬ್ಬರಿಗೂ ಅನ್ಯಾಯ ಮಾಡಿದವರಲ್ಲ. ನನ್ನ ಅಪ್ಪ ಹೇಳುತ್ತಿದ್ರು, ನಾವು ಒಳ್ಳೆಯ ಮನಸ್ಸಿನಿಂದ ಇದ್ದರೆ ನಮಗೆ ಯಾರೂ ಏನೂ ಮಾಡಲಾರರು. ಏನೇ ಮಾಡೋದಾದರೂ ಪ್ರಾಮಾಣಿಕತೆಯನ್ನು ನಾವು ಮರೆಯಬಾರ್ದು. ನಾವು ಯಾವುದೇ ಕೆಲಸಕ್ಕೆ ಹೋದರೂ ಸಂಬಳ ಕಡಿಮೆ ಇರಲಿ ಹೆಚ್ಚು ಇರಲಿ, ಮಾಡುವ ಕೆಲಸದಲ್ಲಿ ಪ್ರಾಮಾಣಿಕತೆ ಇರಬೇಕು. ಕಷ್ಟಪಟ್ಟು ದುಡಿಯಬೇಕು. ಕೆಟ್ಟ ದಾರಿಯಿಂದ ಸಂಪಾದಿಸಿದ ಹಣದಿಂದ ನಮಗೆ ಒಳ್ಳೆಯದಾಗುವುದಿಲ್ಲ. ಐಷಾರಾಮಿ ಜೀವನ ಹೇಗೋ ಮಾಡಬಹುದು. ಪ್ರಾಮಾಣಿಕತೆ ಅನ್ನುವುದು ಹಣ ಕೊಟ್ಟರೂ ಸಿಗದು. ನಾನು ನನ್ನ ಅಪ್ಪನ ಮುದ್ದಿನ ಮಗಳು. ನನ್ನ ಅಪ್ಪ ಅಮ್ಮನಿಗೆ 4 ಮಕ್ಕಳು, 2 ಗಂಡು 2 ಹೆಣ್ಣು. ಅದರಲ್ಲಿ ನಾನಂದರೆ ಸ್ವಲ್ಪ ಮುದ್ದು ಜಾಸ್ತಿ. ನನ್ನ ಅಪ್ಪ ತುಂಬ ನಿಯತ್ತಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ನಾವು ಸರಳ ಜೀವನವನ್ನೇ ಮಾಡುತ್ತಿದ್ದೆವು. ಯಾವಾಗ ನೋಡಿದ್ರೂ ಒಣ ರೊಟ್ಟಿಯನ್ನೇ ತಿನ್ನುತ್ತಿದ್ದೆವು. ಒಂದು ದೀಪಾವಳಿಗೂ ಸರಿಯಾದ ಊಟವನ್ನು ಮಾಡಿರಲಿಲ್ಲ. ಅಪ್ಪ ದುಡಿದಿದ್ರಲ್ಲಿ ಜೀವನ ಹೇಗೋ ಮುಂದೆ ಹೋಗ್ತಾ ಇತ್ತು. ಆದರೆ ಒಂದು ಹೆಚ್ಚು ಬೇಕು ಎಂದು ಕೇಳಿದರೆ ಅಲ್ಲಿ ಇರುತ್ತಿರಲಿಲ್ಲ.
ಅಪ್ಪ ಹೇಳ್ತಾ ಇದ್ರು, ನಾವು ಇದ್ದುದರಲ್ಲಿ ತೃಪ್ತಿ ಪಡುವ ಎಂದು. ನಾನು ಒಂದೊಂದು ಸಲ ಅಪ್ಪನಲ್ಲಿ ಹೇಳ್ತಿದ್ದೆ, ಅಪ್ಪ ನಿನ್ನ ಗೆಳೆಯರನ್ನು ನೋಡು, ಅವರನ್ನು ನೋಡಿ ಕಲಿ. ನಿನ್ನ ಹಾಗೆ ಅವರು ಕೂಡ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡುತ್ತಿದ್ದವರು ಈಗ ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಟಿದ್ದಾರೆ, ಕಾರು ಬಂಗ್ಲೆಗಳಲ್ಲಿ ಜೀವಿಸ್ತಿದ್ದಾರೆ, ಎಷ್ಟು ಐಷಾರಾಮಿ ಜೀವನವನ್ನು ಮಾಡ್ತಿದ್ದಾರೆ, ತನ್ನ ಹೆಂಡತಿ ಮಕ್ಕಳನ್ನು 5 ಸ್ಟಾರ್ ಹೋಟೆಲ್ಗೆ ಕರೆದುಕೊಂಡು ಹೋಗಿ ತಿಂತಿದ್ದಾರೆ. ನಿನ್ನಿಂದ ಯಾಕೆ ಇದೆಲ್ಲ ಆಗೋದಿಲ್ಲ ಎಂದು ಕೇಳುತ್ತಿದ್ದೆ. ಆಗ ನನ್ನ ಅಪ್ಪ, ಅಮ್ಮ ನನಗೆ ಅಂತಹ ಜೀವನ ಬೇಡ, ನಾನು ದುಡಿದಿದ್ದಕ್ಕೆ ಸಿಕ್ಕ ಪ್ರತಿಫಲದಿಂದ ನಾನು ನನ್ನ ಕುಟುಂಬವನ್ನು ನೋಡಿಕೊಳ್ಳುತ್ತೇನೆ. ಹಾಗೆ ಹಣ ಮಾಡೋದಾದರೆ ಹೇಗೆ ಬೇಕಾದರೂ ಮಾಡಬಹುದು. ನೋಡಪ್ಪ, ಅವರ ಮಕ್ಕಳು ದೊಡ್ಡ ದೊಡ್ಡ ಸ್ಟ್ಯಾಂಡರ್ಡ್ ಸ್ಕೂಲಿಗೆ ಸೇರಿಸಿದ್ದಾರೆ, ಮುಂದೆ ಅವರು ಡಾಕ್ಟರ್ ಇಂಜಿನಿಯರ್ಸ್ ಆಗ್ತಾರೆ. ಅದು ನಮಗೆ ಸಾಧ್ಯನಾ? ನಾವು ಈ ಸರ್ಕಾರಿ ಶಾಲೆಯಲ್ಲಿ ಕಲಿತು, ಅದು ಕನ್ನಡ ಮೀಡಿಯಮಲ್ಲಿ ಕಲಿತು ಕ್ಲರ್ಕು ಅಥವಾ ಕೆಲವೊಂದು ಸಣ್ಣ ಪುಟ್ಟ ಕೆಲಸಗಳು ಸಿಗಬಹುದು ಅಷ್ಟೇ. ಇಲ್ಲಮ್ಮ, ಹಣ ಇದ್ದ ತಕ್ಷಣ ದೊಡ್ಡ ದೊಡ್ಡ ಸ್ಕೂಲಿಗೆ ಹೋದ ತಕ್ಷಣ ಆತ ಡಾಕ್ಟರ್ ಇಂಜಿನಿಯರ್ ಆಗಬೇಕು ಅಂತ ಏನೂ ಇಲ್ಲ. ಎಲ್ಲವೂ ಮಕ್ಕಳ ಕಲಿಕೆಯಲ್ಲಿರೋದು, ನಮ್ಮಲ್ಲಿ ಪ್ರಯತ್ನ ಬೇಕಷ್ಟೆ. ಹಾಗಾದರೆ ನಾನು ಜೈಲರ್ ಆಗಬಹುದಾ ಎಂದು ತಮಾಷೆಯಾಗಿ ನಾನು ಕೇಳಿಬಿಟ್ಟೆ. ಯಾಕೆ ಆಗಬಾರ್ದು ಮಗಳೇ, ನೀನು ಕಷ್ಟಪಟ್ಟು ಶ್ರಮವನ್ನು ವಹಿಸಿ ಚೆನ್ನಾಗಿ ಓದಿ ಉತ್ತಮ ಅಂಕಗಳನ್ನು ಪಡೆದು ಪಾಸಾಗು, ನೀನು ಖಂಡಿತ ಜೈಲರ್ ಆಗ್ತೀಯ. ಅಪ್ಪ ನಿಜಾನಾ? ನಿಜ ಮಗಳೇ, ನಾನು ಹೇಳಿದ್ದನ್ನು ಮಾಡು ನೀನು. ನನಗೆ ಅಪ್ಪ ಹೇಳಿದ್ದು ನಿಜ ಎಂದು ಅನಿಸಿತು. ರಾತ್ರಿ ಹಗಲು ಕಷ್ಟಪಟ್ಟು ಓದುತ್ತಿದ್ದೆ. ಚೆನ್ನಾಗಿ ಓದಿ ಒಳ್ಳೆ ಅಂಕಗಳನ್ನು ಪಡೆಯುತ್ತಿದ್ದೆ. ಹಾಗೆ ಒಳ್ಳೆ ಅಂಕದೊಂದಿಗೆ ನಾನು ಡಿಗ್ರಿ ಪಾಸ್ ಮಾಡಿದೆ. ನಾನು ಮನೆಯಲ್ಲಿ ಹೇಳುತ್ತಲೇ ಇದ್ದೆ, ನಾನು ಜೈಲರ್ ಆಗ್ತೀನಿ, ನಾನು ಜೈಲರ್ ಆಗ್ತೀನಿ ಎಂದು. ನನ್ನ ಅಪ್ಪನಿಗೆ ರಿಟೈರ್ಡ್ ಆಗಿತ್ತು. ಅವರ ಕೆಲಸ ನನ್ನ ಅಣ್ಣನಿಗೆ ಸಿಕ್ಕಿತು. ಒಂದು ದಿನ ಅಪ್ಪ ಕರೆದು, ಮಗಳೇ ಜೈಲರ್ ಎಕ್ಸಾಮ್ ನಡೆಯಲಿದೆ, ನೀನು ಅಪ್ಲೈ ಮಾಡು ಎಂದರು. ಅಪ್ಲೈ ಮಾಡಿದೆ. ಆ ಪರೀಕ್ಷೆಯನ್ನು ಬರೆದು ನಾನು ಪಾಸಾದೆ. ನನ್ನನ್ನು ಒಂದು ದಿನ ಇಂಟರ್ವ್ಯೂಗೆ ಕರೆದರು. ಅಲ್ಲಿ ಕೂಡ ನಾನು ಸೆಲೆಕ್ಟ್ ಆದೆ. ಮುಂದಿನ 1ನೇ ತಾರೀಕಿಗೆ ನನಗೆ ಡ್ಯೂಟಿಗೆ ಸೇರಬೇಕೆಂದು ಹೇಳಿದರು. ಕೆಲಸಕ್ಕೆ ಸೇರುವ ಮೊದಲು ನನ್ನಪ್ಪ ಒಂದು ಮಾತನ್ನು ನನಗೆ ಹೇಳಿದರು, ಮಗಳೇ ನಿನ್ನ ಕೆಲಸ ತುಂಬ ಕಷ್ಟ ಇರುತ್ತದೆ, ನೀನು ಸ್ವಲ್ಪ ಮುಂಜಾಗ್ರತೆಯಾಗಿ ಇರಬೇಕು. ನಾವು ಹಾಳಾಗಬೇಕಿದ್ರೆ ತುಂಬ ಸಮಯ ಬೇಕಿಲ್ಲ, ಒಳ್ಳೆಯವರು ಆಗಬೇಕಾದ್ರೆ ಸಮಯ ಹೆಚ್ಚು ಬೇಕಾಗುತ್ತದೆ. ಅಲ್ಲಿ ಹಲವಾರು ಅಕ್ರಮಗಳು ನಡೆಯುತ್ತೆ. ನೀನು ನಿನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಮಾಡು, ಯಾರಿಗೂ ಭಯಪಡಬೇಡ. ನೀನು ಜೈಲರಾಗಬೇಕಾದ್ರೆ ಒಂದೊಂದು ಸ್ಟೆಪ್ಪನ್ನು ಹತ್ತಿ ಹೇಗೆ ಮೇಲೆ ಬಂದಿದ್ದೀಯಾ ಎಂದು ನಿನಗೆ ಗೊತ್ತಿದ್ದೆ ಅಲ್ವಾ? ಆದರೆ ಕೆಳಗಡೆ ಬರಬೇಕಾದ್ರೆ ಅಷ್ಟು ಕಷ್ಟ ಇಲ್ಲ. ಜಾರು ಬಂಡಿಯಲ್ಲಿ ಇಳಿದಾಗ ಸರಳವಾಗಿ ಜಾರ್ತಾರೆ. ಜೀವನ ಅಂದರೆ ಇಷ್ಟೇನೆ. ನಾವು ಜಾಗೃತರಾಗಿರಬೇಕು. ನಮ್ಮ ನಮ್ಮ ಮರ್ಯಾದೆ ಹೇಗೆ ಕಾಪಾಡಿಕೊಳ್ಳಬೇಕು ಎಂದು ನನ್ನ ಅಪ್ಪ ನನಗೆ ಬುದ್ಧಿ ಹೇಳಿ ನನಗೆ ಆಶೀರ್ವಾದ ನೀಡಿ ನನ್ನನ್ನು ಕಳುಹಿಸಿದರು. ಬೆಳಗಿನ ಡ್ಯೂಟಿಗೆ ನಾನು ಜಾಯಿನ್ ಆದೆ. ಹೊಸದಾದ ವಾತಾವರಣ, ಏನು ಎತ್ತ ಎಂದು ನನಗೇನೂ ಗೊತ್ತಿರಲಿಲ್ಲ. ಎಲ್ಲರೂ ಮಹಿಳಾ ಕೈದಿಗಳು, ಒಬ್ಬೊಬ್ಬರು ಒಂದೊಂದು ಕೇಸ್ ಮೂಲಕ ಬಂದಿಯಾಗಿದ್ದರು. ಅಲ್ಲಿ ಬೇರೆ ಬೇರೆ ಗ್ರೂಪ್ಗಳನ್ನು ನಾನು ನೋಡಿದೆ. ದೊಡ್ಡ ದೊಡ್ಡ ಮರ್ಡರ್ ಮಾಡಿ ಬಂದವರನ್ನು ಒಂದೊಂದು ಸೆಲ್ಗಳಲ್ಲಿ ಹಾಕಲಾಗಿತ್ತು.
ಒಂದು ಕಡೆ ಕೊಂದವರಾದರೆ ಇನ್ನೊಂದು ಕಡೆ ಕದ್ದವರು. ಈ ರೀತಿ ಬೇರೆ ಬೇರೆ ಗುಂಪುಗಳಾಗಿ ಕೈದಿಗಳನ್ನು ವಿಂಗಡಿಸಲಾಗಿತ್ತು. ಅಲ್ಲಿ ಗ್ರೂಪಿಸಂ ಕೂಡ ನಡೆಯುತ್ತಿತ್ತು ಎಂದು ಗೊತ್ತಾಗ್ತಿರ್ಲಿಲ್ಲ. ನನಗೆ ಬೆಳಗಿನ ಡ್ಯೂಟಿಯನ್ನು ಕೊಟ್ಟಿದ್ದರು. ನೈಟ್ ಡ್ಯೂಟಿ ಬೇರೆ ಜೈಲರಿಗೆ ನೀಡಿದ್ದರು. ಹೆಚ್ಚಾಗಿ ಜೈಲರ್ಗಳು ಅವರ ಕೆಲಸಗಳನ್ನು ಬೇರೆಯವರ ಹತ್ತಿರ ಗದರಿಸಿ ಬೆದರಿಸಿ ಮಾಡಿಸುತ್ತಿದ್ದರು. ನಾನು ಪ್ರೀತಿಯಿಂದ ಕೈದಿಗಳೊಂದಿಗೆ ಮಾತನಾಡುತ್ತಿದ್ದೆ. ನನ್ನನ್ನು ಅವರು ತುಂಬ ಇಷ್ಟಪಡುತ್ತಿದ್ದರು. ಅವರಿಗೆ ಬೇರೆ ಬೇರೆ ರೀತಿಯ ಕೆಲಸಗಳನ್ನು ನೀಡಲಾಗಿತ್ತು. ಜೈಲಲ್ಲಿ ಬಂದಿಯಾಗುವುದೆಂದರೆ ಕೋಣೆ ಒಳಗೆ ಇರುವುದಲ್ಲ, ಅವರಿಗೆ ಬೇರೆ ಬೇರೆ ರೀತಿಯ ಕೆಲಸಗಳನ್ನು ಮಾಡಲಿರುತ್ತೆ. ಕೆಲವರು ಹೊಲಿಯುತ್ತಿದ್ದರು. ಅಂದರೆ ಅವರು ಜೈಲಿಂದ ರಿಲೀಸ್ ಆಗಿ ಹೋದ ನಂತರ ಯಾವ ಕೆಲಸದಲ್ಲಿ ತೊಡಗಲು ಬಯಸುತ್ತಾರೋ ಅದಕ್ಕೆ ಅನುಗುಣವಾಗಿ ಕೆಲಸವನ್ನು ನೀಡುತ್ತಾರೆ. ಕೆಲವರು ಕಲಿಯುವಂಥ ವಿದ್ಯಾರ್ಥಿಗಳು ಇರಬಹುದು. ಅವರಿಗೂ ಕಲಿಕೆಯಲ್ಲಿ ಸಹಾಯವಾಗುವಂತೆ ಓದುವ ಅವಕಾಶ ಮಾಡಿಕೊಡಲಾಗುತ್ತದೆ. ಕಂಪ್ಯೂಟರ್ ಕೋರ್ಸ್ಗಳನ್ನು ನೀಡಲಾಗುತ್ತದೆ. ಕೆಲವರು ಅಗರಬತ್ತಿ ತಯಾರಿಸೋ ಕೆಲಸವನ್ನು, ಕ್ರಾಫ್ಟ್ ನೇಯ್ಗೆಯ ಕೆಲಸವನ್ನು ಮಾಡುತ್ತಿದ್ದರು. ಇನ್ನಿತರ ಕೆಲಸವನ್ನು ನೀಡಲಾಗುತ್ತಿತ್ತು. ನಾನು ಎಲ್ಲ ಕೈದಿಗಳಲ್ಲಿ ತುಂಬ ಪ್ರೀತಿಯಿಂದ ಸ್ನೇಹದಿಂದ ಮಾತನಾಡುತ್ತಿದ್ದೆ. ಕೆಲವೊಂದು ಕೈದಿಗಳು ನನ್ನ ಮಾತಿಗೆ ಬಗ್ಗದಿದ್ದಾಗ ಗದರಿಸಿ ಬಗ್ಗಿಸುತ್ತಿದ್ದೆ. ನಾನು ಅಲ್ಲಿರುವ ಸಿಬ್ಬಂದಿಗಳಲ್ಲಿ ಹೇಳುತ್ತಿದ್ದೆ, ಇಲ್ಲಿ ಯಾರಿಗೂ ಕೂಡ ಹೊಡೆದು ಬಡಿದು ಕೈದಿಗಳೊಂದಿಗೆ ಕೆಟ್ಟದಾಗಿ ವರ್ತಿಸಬಾರ್ದು. ನಾನು ಕೈದಿಗಳೊಂದಿಗೆ ಕುಳಿತು ಅವರ ಕಷ್ಟ ಸುಖಗಳನ್ನು ಅವರ ಜೊತೆ ಮಾತನಾಡುತ್ತಿದ್ದೆ. ಅವರು ಯಾಕೆ ಬಂದಿಯಾಗಿದ್ದಾರೆ, ಎಲ್ಲಿ ತಪ್ಪಾಗಿದ್ದು ಎಂದು ವಿಚಾರಿಸುತ್ತಿದ್ದೆ. ಕೆಲವರು ಪಶ್ಚಾತ್ತಾಪವನ್ನು ಕೂಡ ಪಡುತ್ತಿದ್ದರು. ಕೆಲವರು ಬೇಕೆಂದು ಮಾಡದೆ ಅನಿರೀಕ್ಷಿತವಾಗಿ ತಪ್ಪು ನಡೆದು ಹೋಗಿತ್ತು. ಅಂಥವರು ಕೂಡ ಬಂದಿಯಾಗಿದ್ದಾರೆ. ಕೆಲವರು ಸುಳ್ಳು ಆರೋಪದ ಮೇಲೆ ಬಂದಿಯಾಗಿರ್ತಾರೆ. ಹೀಗೆ ಒಂದೊಂದು ಕಷ್ಟಗಳನ್ನು ಕೇಳುತ್ತಿದ್ದೆ. ಇದರಿಂದ ನಾನೆಂದರೆ ಅವರೆಲ್ಲರಿಗೂ ತುಂಬ ಖುಷಿಯಾಗ್ತಿತ್ತು. ಆದರೆ ರಾತ್ರಿ ಬರುವ ಜೈಲರ್ ಆಕೆ ಎಲ್ಲ ಕೆಲಸಗಳನ್ನು ಕೈದಿಗಳಲ್ಲಿ ಮಾಡಿಸುತ್ತಿದ್ಲು ಮತ್ತು ಶಿಕ್ಷಿಸುತ್ತಿದ್ದಳು. ನನಗೇನು ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಅದು ಅವರ ಅಧಿಕಾರ. ನನ್ನೊಟ್ಟಿಗೆ ಇದ್ದ ಸ್ಟಾಫ್ಗಳಿಗೆ ನಾನು ಈಗಾಗಲೇ ಹೇಳಿರೋದ್ರಿಂದ ನನ್ನ ಜೊತೆ ಇರುವಾಗ ಅವರು ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಳುತ್ತಿದ್ದರು. ಹೀಗಿರುವಾಗ ನನಗೆ ಒಂದು ರಹಸ್ಯ ಗೊತ್ತಾಗುತ್ತೆ. ರಾತ್ರಿ ಹೊತ್ತು ಜೈಲಿಗೆ ದೇಶಿ ತುಪ್ಪ ರವಾನೆಯಾಗುತ್ತೆ. ಯಾಕೆ, ಏನು ಎತ್ತ ಎಂದು ಗೊತ್ತಿರಲಿಲ್ಲ. ನಾನು ಈ ವಿಷಯವನ್ನು ನನ್ನ ಜೊತೆಗಿರುವ ಒಂದು ಸ್ಟಾಫ್ನಿಂದ ತಿಳಿದುಕೊಂಡಿದ್ದೆ. ಆಕೆಯಲ್ಲಿ ರಹಸ್ಯವನ್ನು ಪತ್ತೆ ಹಚ್ಚಲು ಹೇಳಿದೆ. ತುಪ್ಪದ ರವಾನೆ ಯಾವ ಸಮಯದಲ್ಲಿ ಆಗುತ್ತೆ? ರಾತ್ರಿ ಸಮಯದಲ್ಲಿ ಆಗುತ್ತೆ. ಅದಲ್ಲದೆ ದೇಶಿ ತುಪ್ಪವನ್ನು ಯಾರು ತರ್ತಾರೆ, ಯಾಕೆ ತರುತ್ತಾರೆ, ಎಲ್ಲಿಗೆ ತರುತ್ತಾರೆ, ಯಾರಿಗೆ ಕೊಡುತ್ತಾರೆ ಎಂದು ಗೊತ್ತಾಗಿರಲಿಲ್ಲ. ನನಗೆ ಬೆಳಗ್ಗಿನ ಡ್ಯೂಟಿ ಆಗಿರೋದ್ರಿಂದ ನಾನು ಸ್ಟಾಫಲ್ಲಿ ಕೇಳಿದೆ, ನೀವು ಆ ತಂದ ದೇಶಿ ತುಪ್ಪವನ್ನು ಯಾರಿಗೆ ನೀಡುತ್ತಿದ್ದಾರೆ ಎಂದು ನೋಡಿ. ಹಾಗೆ ಆ ರಾತ್ರಿ ಆಕೆ ಕಂಡು ಹಿಡಿದಾಗ ನಾಲ್ಕೈದು ಹೆಂಗಸರಿಗೆ ನೀಡುತ್ತಿದ್ದರು. ಅವರು ಮೊದಲು ತೆಳ್ಳಗೆ ತುಂಬ ಸಪುರವಾಗಿದ್ದರು. ಈಗ ತುಪ್ಪ ತಿಂದು ದೇಹವನ್ನು ದಪ್ಪವಾಗಿ ಪುಷ್ಟಿಯನ್ನಾಗಿಸಿದ್ದಾರೆ. ಆ ವಿಷಯ ನನಗೆ ತಿಳಿಯಿತು. ಅವರು ಯಾಕೆ ತಮ್ಮ ದೇಹವನ್ನು ಈ ರೀತಿ ಒಂದು ಕಳ್ಳ ಸಾಗಾಣಿಕೆಯಿಂದ ಹೆಚ್ಚಿಸಿಕೊಳ್ಳುತ್ತಿದ್ದಾರೆ ಎಂದು ನನಗೆ ಗೊಂದಲವಾಯಿತು.
ಆಗ ಅವರು ದೇಶಿ ತುಪ್ಪವನ್ನು ಕತ್ತಲೆ ರೂಮಿಗೆ ತೆಗೆದುಕೊಂಡು ಹೋಗಿ ಅವರಿಗೆ ಕೊಡಲಾಗುತ್ತದೆ ಎಂದು ತಿಳಿಯಿತು. ಕತ್ತಲೆ ಕೋಣೆಯಲ್ಲಿ ದೇಶಿ ತುಪ್ಪವನ್ನು ಕೊಟ್ಟು ಏನು ಮಾಡುತ್ತಾರೆ? ಆ ಕತ್ತಲೆ ಕೋಣೆಯಲ್ಲಿ ಏನು ನಡೆಯುತ್ತಿದೆ ಎಂದು ನನಗೆ ಕಂಡು ಹಿಡಿಯಲೇಬೇಕು ಎಂದು ನಾನು ಹಠ ಹಿಡಿದೆ. ಪ್ರತಿದಿನ ಕತ್ತಲಾಗ್ತಾ ಬರುವಾಗ ಡಬ್ಬ ಡಬ್ಬ ದೇಶಿ ತುಪ್ಪಗಳು ಹೊರಗಡೆಯಿಂದ ತಂದು ಇಲ್ಲಿರುವ ಒಬ್ಬರು ಸ್ಟಾಫ್ ತಗೊಳ್ತಾರೆ. ಬೇರೊಬ್ಬರು ದೊಡ್ಡ ಅಧಿಕಾರಿ ಇದ್ದಾರೆ. ಅದು ಯಾರು, ಯಾಕಾಗಿ ಈ ರೀತಿಯ ಕೆಲಸಗಳನ್ನು ಮಾಡುತ್ತಾರೆ? ಇಲ್ಲಿ ಕೈದಿಯಾಗಿರುವ ಹೆಂಗಸರನ್ನು ಹಿಡಿದುಕೊಂಡು ಏನಾದರೂ ದಂಧೆ ಮಾಡುತ್ತಿದ್ದಾರೆ? ಅದು ಕತ್ತಲೆ ಕೋಣೆಯಲ್ಲಿ ಏನು ಮಾಡ್ತಾರೆ, ಯಾಕೆ ಮಾಡ್ತಾರೆ, ದೇಶಿ ತುಪ್ಪ ಯಾಕೆ ಎಂಬ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ. ತಮ್ಮ ದೇಹವನ್ನು ಯಾಕೆ ಅವರು ಗಟ್ಟಿಮುಟ್ಟು ಮಾಡಿಕೊಳ್ಳುತ್ತಿದ್ದಾರೆ? ಇದರಿಂದ ಅವರ ಸೌಂದರ್ಯ ಚೆನ್ನಾಗಾಗುತ್ತಾ? ಏನಿದು ರಹಸ್ಯ ಎಂದು ತಿಳಿಯಲೇಬೇಕೆಂದು ನಾನು ನೈಟ್ ಶಿಫ್ಟ್ಗೆ ಅಪ್ಲೈ ಮಾಡಿದೆ. ಹಾಗೆ ನನಗೆ ನೈಟ್ ಶಿಫ್ಟ್ ನೀಡಲಾಯಿತು. ನನಗೆ ನೈಟ್ ಶಿಫ್ಟ್ ಆದದ್ದಕ್ಕೆ ಅವರಿಗೆ ಕೋಪ ಬಂದಿತ್ತು. ನೈಟ್ ಶಿಫ್ಟಲ್ಲಿರುವ ಜೈಲರ್ ನನಗೆ ಡೇ ಶಿಫ್ಟ್ ಬೇಡ ಎಂದು ಒಮ್ಮೆ ನಿರಾಕರಿಸಿದರು. ಮೇಲಾಧಿಕಾರಿ ಒಪ್ಪಲಿಲ್ಲ. ನನಗೆ ಎಲ್ಲ ವಿಷಯ ಗೊತ್ತಿದ್ರೂ ರಹಸ್ಯವಾಗಿ ಇಟ್ಟು ಕಂಡುಹಿಡಿಯಲು ಹೊರಟಿದ್ದೆ. ಆ ವಿಷಯ ಯಾರ ಹತ್ರನೂ ಮಾತನಾಡುತ್ತಿರಲಿಲ್ಲ. ಅದರಿಂದ ನನಗೇನು ಗೊತ್ತಿಲ್ಲ ಎಂದು ಅವರು ಅಂದುಕೊಂಡಿದ್ರು. ನಾನು ಇವತ್ತು ಆ ಕತ್ತಲೆ ಕೋಣೆಯಲ್ಲಿ ದೇಶಿ ತುಪ್ಪವನ್ನು ಏನು ಮಾಡುತ್ತಾರೆ ನೋಡಲೇಬೇಕೆಂದು ಅಂದುಕೊಂಡೆ. ಆಗ ಒಬ್ಬರು ಲೇಡಿ ಕಾನ್ಸ್ಟೇಬಲ್ ನನಗೆ ಚಹಾ ತಂದುಕೊಟ್ಟಳು. ಇನ್ನು ನಾನು ನಿದ್ದೆ ಮಾಡದೇ ಇರಲಿ ಎಂದು ನಾನು ಚಹಾ ಕುಡಿದೆ. ಸುಮ್ಮನೆ ನಾನು ನಿದ್ದೆ ಮಾಡಿದ್ದಾಗೆ ಮಾಡುತ್ತೇನೆ ಎಂದು ಟೇಬಲ್ ಮೇಲೆ ತಲೆಯನ್ನು ಇಟ್ಟೆ. ಅವರು ಏನು ಮಾಡುತ್ತಾರೆ ಎಂದು ನಾನು ಕಂಡುಹಿಡಿಯುತ್ತೇನೆ ಎಂದು ನಾನಂದುಕೊಂಡೆ. ಆಗ ಹೊರಗಡೆಯಿಂದ ಒಬ್ಬ ಬರುವುದು ನನಗೆ ಅರಿವಾಯಿತು. ಮೆಲ್ಲನೆ ಹೆಜ್ಜೆ ಇಡುತ್ತಾ ಅವರು ನಿದ್ದೆ ಮಾಡಿದ್ದಾರೆ ಎಂದು ಹೇಳುತ್ತಾ ಬಂದರು. ನನ್ನ ತಲೆಯನ್ನು ಎತ್ತಬೇಕು ಎಂದು ಅಂದುಕೊಳ್ಳುವಾಗ ಕಣ್ಣು ತೆರೆಯಲು ಸಾಧ್ಯವಾಗದೆ ನಿದ್ದೆ ಮಂಪರಲ್ಲಿ ಮುಳುಗಿ ಹೋದೆ. ನನಗೆ ಬೆಳಗಿನ ತನಕ ಏನು ಎತ್ತ ಎಂದು ಗೊತ್ತಾಗಲಿಲ್ಲ. ನೇರವಾಗಿ ಮನೆಗೆ ಹೋದೆ. ಚೆನ್ನಾಗಿ ಸ್ನಾನ ಮಾಡಿ ನನಗೆ ಯಾಕೆ ರಾತ್ರಿ ಹಾಗಾಯಿತು ಎಂದು ಯೋಚಿಸುವಾಗ ನನಗೆ ತಿಳಿಯಿತು. ಆ ಚಹಾದಲ್ಲಿ ನಿದ್ರೆ ಗುಳಿಗೆಯನ್ನು ಹಾಕಿದ್ದರು. ಅದರಿಂದ ನನಗೆ ಎಚ್ಚರವಾಗಿರಲಿಲ್ಲ. ಮರುದಿನ ರಾತ್ರಿ ನಾನು ಸರಿಯಾದ ಬುದ್ಧಿ ಕಲಿಸುತ್ತೇನೆ ಎಂದುಕೊಂಡೆ. ನಾನು ನನ್ನ ಡ್ಯೂಟಿಗೆ ಹೊರಟೆ. ನಾನು ಹೋದ ತಕ್ಷಣ ನಾಲ್ಕೈದು ಹೆಂಗಸರು ಗಲಿಬಿಲಿಗೊಂಡರು. ಕಾನ್ಸ್ಟೇಬಲ್ ಕೂಡ ಕದಿಯಲು ಬಂದ ಕಳ್ಳರ ಹಾಗೆ ಮಾಡುತ್ತಿದ್ರು. ಆಗ ಒಬ್ಬರು ಕಾನ್ಸ್ಟೇಬಲ್ ನನಗೆ ಚಹಾ ತಂದುಕೊಟ್ರು. ನಾನು ಸುಮ್ಮನೆ ಕುಡಿದ ಹಾಗೆ ಮಾಡಿ ಬೇಸಿನ್ಗೆ ಹೋಗಿ ಚೆಲ್ಲಿ ತೊಳೆದು ಬಿಟ್ಟೆ. ಅವರು ಅಂದುಕೊಂಡ್ರು ನಾನು ಕುಡಿದಿದ್ದೇನೆ ಎಂದು. ಕುರ್ಚಿಯಲ್ಲಿ ಕುಳಿತುಕೊಂಡು ತಲೆಯನ್ನು ಟೇಬಲ್ ಮೇಲೆ ಇಟ್ಟು ಮಲಗಿದೆ. ಆಗ ಅವರು ನಾನು ನಿದ್ದೆಗೆ ಜಾರಿ ಬಿದ್ದೆ ಎಂದು ಹೇಳಿದರು. ಹೊರಗಡೆಯಿಂದ ದೇಶಿ ತುಪ್ಪ ಒಳಗಡೆ ಬಂತು. ಅವರಿಗೆ ನಿದ್ದೆ ಬಂದು ಬಿಟ್ಟಿದೆ, ಬೇಗ ಬೇಗ ಕೆಲಸಗಳನ್ನು ಮಾಡಿ ಮುಗಿಸಿ ಎಂದು ಒಬ್ಬರು ಕಾನ್ಸ್ಟೇಬಲ್ ಹೇಳುತ್ತಿದ್ರು. ಅಯ್ಯೋ ದೇವ್ರೆ, ಈ ಕತ್ತಲ ರೂಮಲ್ಲಿ ಬೇಗ ಬೇಗ ಮಾಡಿ ಮುಗಿಸುವಂಥ ಕೆಲಸ ಏನಿದೆ, ನಾನು ಹೇಗೆ ನೋಡಲಿ ಎಂದು ಅಂದುಕೊಂಡೆ. ಅವರೆಲ್ಲ ರೂಮಲ್ಲಿದ್ದರು. ರೂಮು ಕತ್ತಲಾಗಿತ್ತು. ನೇರವಾಗಿ ನಾನು ರೂಮಿಗೆ ಹೋದೆ. ಅಲ್ಲಿ ಚಿಕ್ಕದಾದ ಮೊಬೈಲ್ ಟಾರ್ಚ್ ಹಿಡಿದುಕೊಂಡು ಲೈಟ್ ಉರಿಯುತ್ತಿತ್ತು. ಅರೆ, ಇವರು ಟಾರ್ಚ್ ಲೈಟ್ನಿಂದ ಏನು ಮಾಡ್ತಾ ಇದ್ದಾರೆ? ನಾನು ಹೋಗಿ ಲೈಟ್ ಸ್ವಿಚ್ ಆನ್ ಮಾಡಿದೆ. ಅಲ್ಲಿ ತುಪ್ಪದ ಡಬ್ಬಗಳೆಲ್ಲ ಬಿದ್ದಿತ್ತು. ನೋಡುವಾಗ ಆಕಾಶವೇ ತಲೆಯ ಮೇಲೆ ಬಿದ್ದ ಹಾಗೆ ಅನ್ನಿಸಿತು.
ಅಯ್ಯೋ ಪಾಪಿಗಳ, ಇಷ್ಟೊಂದು ಕಿಲಾಡಿ ಕೆಲಸಗಳನ್ನು ಇಲ್ಲಿ ಕೂತು ಮಾಡ್ತಿದ್ದೀರಾ? ಎಲ್ಲರೂ ಎದ್ದು ನಿಂತುಕೊಂಡರು. ಭಯದಲ್ಲಿ ಗಡಗಡ ನಡುಗಿದ್ದರು. ಏನಿದು? ಯಾರಲ್ಲಿ ಕೇಳಿ ಈ ಕೆಲಸವನ್ನು ಮಾಡ್ತಾ ಇದ್ದೀರಾ? ಯಾರೂ ಮಾತನಾಡುತ್ತಿರಲಿಲ್ಲ. ತಲೆಯನ್ನು ತಗ್ಗಿಸಿದ್ರು. ಆಗ ಅಲ್ಲಿದ್ದ ಕಾನ್ಸ್ಟೇಬಲ್ ಹೇಳಿದ್ರು, ನಮ್ಮ ಜೊತೆ ಇನ್ನೊಬ್ಬರು ಜೈಲರ್ ಕೂಡ ಸಹಾಯ ಮಾಡುತ್ತಿದ್ದಾರೆ. ಇಲ್ಲಿ ದೇಶಿ ತುಪ್ಪ, ಅದು ಬರೀ ದೇಶಿ ತುಪ್ಪ ಅಲ್ಲ, ಅದಕ್ಕೆ ಶಕ್ತಿಯನ್ನು ಹೆಚ್ಚಿಸುವಂತಹ ಮದ್ದು ಹಾಕಲಾಗಿತ್ತು. ಇದರಿಂದ ಇವರ ದೇಹ ಬಲಿಷ್ಠವಾಗುವುದಲ್ಲದೆ ದೇಹಕ್ಕೆ ದೀರ್ಘ ಸಮಯದವರೆಗೆ ಶಕ್ತಿ ಸಿಗುತ್ತದೆ. ತುಪ್ಪದ ಡಬ್ಬದಲ್ಲಿ ರಹಸ್ಯವಾಗಿ ರಂಧ್ರ ಕೊರೆಯಲು ಬೇಕಾದಂತಹ ಸಲಕರಣೆಗಳನ್ನು ತಂದಿದ್ರು. ರಾತ್ರಿಯಿಂದ ಹಿಡಿದು ಬೆಳಗಿನವರೆಗೆ ಇದೇ ಮೊಬೈಲ್ ಲೈಟ್ನಿಂದ ಈ ಕೆಲಸವನ್ನು ಮಾಡುತ್ತಿದ್ದಾರೆ. ಆ ಕೆಲಸ ಯಾಕಂದ್ರೆ ಸುರಂಗ ಕೊರೆದು ಜೈಲಿನಿಂದ ತಪ್ಪಿಸಿ ಹೊರಗಡೆ ಹೋಗಲು ದಾರಿ ಮಾಡೋಕೆ. ಹಲವು ದಿನಗಳಿಂದ ಈ ಕೆಲಸ ನಡೆಯುತ್ತಿದೆ, ಆದರೆ ಪೂರ್ತಿಯಾಗಿರಲಿಲ್ಲ. ಮಣ್ಣಿನಡಿಯಿಂದಲೇ ಮಾರ್ಗವನ್ನು ಮಾಡುತ್ತಿದ್ರು. ನಿಮಗೆ ಗೊತ್ತಿರಬಹುದು, ದೊಡ್ಡ ಇಲಿ ಇದೆಯಲ್ವಾ, ಅದು ಹೇಗೆ ಮಣ್ಣನ್ನು ತೆಗೆದು ಒಳದಾರಿಯನ್ನು ಮಾಡುತ್ತದೆಯೋ ಅದೇ ರೀತಿ ಈ ಹೆಂಗಸರು ಮಣ್ಣಿನ ಒಳಗಡೆಯಿಂದ ಹೊರಹೋಗುವ ದಾರಿಯನ್ನು ಒಂದೊಂದು ರಾತ್ರಿ ಮಾಡಿ ಇಡುತ್ತಿದ್ದಾರೆ. ಈ ಜೈಲರಿಗೆ ಇದರಿಂದ ಬೇಕಾದಷ್ಟು ಲಂಚ ಸಿಗುತ್ತದೆ. ಅದಕ್ಕೋಸ್ಕರ ಇಂಥ ಅಪರಾಧಿಗಳಿಗೆ ಸಹಾಯ ಮಾಡುತ್ತಾರೆ. ನಾನು ಮೇಲಾಧಿಕಾರಿಗೆ ತಿಳಿಸುತ್ತೇನೆ ಎಂದೆ. ಹಿಂದುಗಡೆಯಿಂದ ನನಗೆ ಒಂದು ದೊಡ್ಡ ಪೆಟ್ಟು ತಲೆಗೆ ಬಿತ್ತು. ನನಗೆ ಪ್ರಜ್ಞೆ ತಪ್ಪಿತು. ಎಚ್ಚರವಾಗಿ ನೋಡುವಾಗ ನಾನು ಜೈಲಲ್ಲಿ ಬಂದಿಯಾಗಿದ್ದೆ. ನನಗೆ ಯಾವುದೋ ಆರೋಪವನ್ನು ಹಾಕಿ ನನ್ನನ್ನು ಅಪರಾಧಿಯನ್ನಾಗಿ ಕೂಡಿ ಹಾಕಿದ್ದರು. ನಾನು ಅಲ್ಲಿ ನಡೆಯುತ್ತಿದ್ದ ದಂಧೆಗಳನ್ನು ಯಾರಿಗೂ ಗೊತ್ತಾಗದ ಹಾಗೆ ವಿಡಿಯೋ ಮಾಡಿಟ್ಟಿದ್ದೆ. ಮಹಿಳಾ ಕೈದಿಗಳನ್ನು ವೇಶ್ಯಾವಾಟಿಕೆಗೆ ಮುಖ್ಯವಾಗಿ ಬಳಸಲಾಗುತ್ತಿತ್ತು. ಅವರು ಮಾತನಾಡುವುದನ್ನು ರೆಕಾರ್ಡ್ ಮಾಡಿಟ್ಟಿದ್ದೆ. ಎಲ್ಲವೂ ಕೂಡ ಅಲ್ಲಿಯೇ ಇದೆ. ನನ್ನ ತಲೆಗೆ ಹೊಡೆದದ್ದು ಬೇರೆ ಯಾರೂ ಅಲ್ಲ, ಅದೇ ನನ್ನೊಟ್ಟಿಗಿದ್ದ ಮತ್ತೊಬ್ಬಳು ಜೈಲರ್. ಆ ಜೈಲರ್ನ ಸಹಾಯದಿಂದ ಇಷ್ಟೆಲ್ಲ ಕೆಲಸಗಳು ನಡೆಯುತ್ತಿತ್ತು. ಈಗ ನಾನು ಹೇಗೋ ತಪ್ಪಿಸಿಕೊಂಡು ಬಂದೆ. ಅದು ಅವರಿಗೆ ಗೊತ್ತಾಗಿ ನನ್ನನ್ನು ಹಿಂಬಾಲಿಸ್ತಾ ಇದ್ದಾರೆ. ಈಗ ಎನ್ಕೌಂಟರ್ ಮಾಡಲು ಅವರು ರೆಡಿ ಇದ್ದಾರೆ. ಅದಕ್ಕಿಂತ ಮುಂಚೆ ನಾನು ಎಲ್ಲ ವಿಷಯಗಳನ್ನು ಎಲ್ಲರಿಗೂ ತಿಳಿಸಬೇಕು. ಮೇಡಮ್, ನೀವೇನು ಚಿಂತೆ ಮಾಡಬೇಡಿ. ಮುಂಬೈ ಜೈಲಲ್ಲಿ ಜೈಲರ್ ಪೋಸ್ಟ್ ಖಾಲಿ ಇದೆ ಎಂದು ಪೇಪರಲ್ಲಿ ಬಂದಿತ್ತು. ಅದಕ್ಕೋಸ್ಕರ ನಾನು ಅಪ್ಲೈ ಮಾಡಿದ್ದೇನೆ. ಆ ಜಾಬ್ ನನಗೆ ಸಿಗುತ್ತೆ. ನಾನು ನಿಮಗೆ ನ್ಯಾಯ ದೊರಕಿಸುತ್ತೇನೆ ಎಂದು ನಾನು ಮಾತು ನೀಡಿದೆ. ನೀವು ಹೆದರಬೇಡಿ. ಈಗ ನನ್ನ ಮನೆಯಲ್ಲಿ ನಾನೊಬ್ಬಳೇ ಇರೋದು. ಎಷ್ಟು ದಿನ ಬೇಕಾದರೂ ಇಲ್ಲಿರಬಹುದು. ನಮ್ಮ ಮನೆಯವರು ಬಂದರು. ನೀವು ಚಿಂತೆ ಮಾಡಬೇಡಿ, ಇದಕ್ಕೊಂದು ನ್ಯಾಯ ಕೊಡಿಸುತ್ತೇನೆ ಎಂದೆ. ಆದರೆ ಅವರು ಬೇಡ, ನಾನು ನನ್ನ ಗಂಡನಿಗೆ ಫೋನ್ ಮಾಡಿ ಬರಲು ಹೇಳುತ್ತೇನೆ ಎಂದರು. ಆಕೆಯ ಗಂಡ ಬಂದರು. ಇವರಿಬ್ಬರು ಗೌರಿಯ ಗಂಡನಲ್ಲಿ ನಡೆದ ಘಟನೆಯನ್ನು ತಿಳಿಸಿದರು. ನಾವು ಮುಂದಿನ ಕ್ರಮವನ್ನು ತೆಗೆದುಕೊಳ್ಳೋಣ ಎಂದು ಅವರು ಕೂಡ ಹೇಳಿದರು. ನಾನು ಕವಿತಾ. ಈಗ ನಾನಲ್ಲಿ ಜೈಲರ್ ಆಗಿ ಸೆಲೆಕ್ಟ್ ಆದೆ. ಅಲ್ಲಿ ಏನು ನಡೆಯುತ್ತಿದೆ ಎಂದು ನನಗೆ ಈಗಾಗಲೇ ತಿಳಿದಿರುವುದರಿಂದ ಅವರನ್ನು ಏನೂ ಪ್ರಶ್ನಿಸದೆ ನಾನು ಕೂಡ ವಿಡಿಯೋ ರೆಕಾರ್ಡ್ಗಳನ್ನು ಮಾಡಿದೆ. ಎಲ್ಲವೂ ಸರಿಯಾಗಿ ರೆಕಾರ್ಡ್ ಆಗಿತ್ತು. ಸ್ಪಷ್ಟವಾದ ಧ್ವನಿಗಳು ಕೂಡ ಕೇಳಿಸ್ತಿತ್ತು. ಗೌರಿ ಮಾಡಿದ ರೆಕಾರ್ಡ್ಸ್ಗಳು ಅಲ್ಲಿ ಯಾವುದೂ ಕಾಣುತ್ತಿರಲಿಲ್ಲ. ನಾನು ಮೇಲಾಧಿಕಾರಿಗೆ ಪ್ರೂಫ್ ಸಮೇತ ಪತ್ರವನ್ನು ಬರೆದೆ. ಅದು ನಮ್ಮ ಜೈಲಲ್ಲಿ ಈ ರೀತಿಯ ದಂಧೆಗಳು ನಡೆಯುತ್ತಿದೆ, ಈ ರೀತಿ ಕೆಲಸಗಳು ಆಗುತ್ತಿದೆ, ಇದಕ್ಕೆ ನಮ್ಮ ಜೈಲರ್ಗಳೇ ಕಾರಣ, ಮುಂದೆ ಆಗುವ ಅನಾಹುತಕ್ಕೆ ನಾನು ಕಾರಣ ಅಲ್ಲ ಎಂದು ಹೇಳಿಬಿಟ್ಟೆ.
ಆಗ ಇನ್ವೆಸ್ಟಿಗೇಷನ್ಗೆ ಎಲ್ಲರೂ ಬಂದರು. ಎಲ್ಲರ ಸಮ್ಮುಖದಲ್ಲಿ ಈ ವಿಡಿಯೋವನ್ನು ಪ್ಲೇ ಮಾಡಲಾಯಿತು. ಅದಕ್ಕೆ ಶಾಮೀಲಾಗಿದ್ದ ಜೈಲರ್ ಕಾನ್ಸ್ಟೇಬಲ್ಸ್ಗಳನ್ನೆಲ್ಲ ಅರೆಸ್ಟ್ ಮಾಡಲಾಯಿತು. ತಮ್ಮ ಕೆಲಸಗಳನ್ನು ಕಳೆದುಕೊಂಡರು. ಈಗ ಗೌರಿ ನಿರಪರಾಧಿ ಎಂದು ಸಾಬೀತಾಗಿ ಆಕೆಗೆ ಪುನಃ ಜೈಲರ್ ಪದವಿ ಸಿಕ್ಕಿತು. ಆಗ ಗೌರಿ ಕವಿತಾಳಲ್ಲಿ ಹೇಳಿದಳು, ಅಲ್ಲ ಕವಿತಾ, ಪ್ರಾಮಾಣಿಕತೆ ಸತ್ಯಕ್ಕೆ ಎಂದೂ ಸಾವಿಲ್ಲ. ಸತ್ಯ ಮಾರ್ಗದಲ್ಲಿ ನಾವು ನಡೆದಿದ್ದರಿಂದ ದೇವರು ನಮ್ಮನ್ನು ಕೈ ಬಿಡಲಿಲ್ಲ. ನನ್ನ ಅಪ್ಪ ಹೇಳಿದ ಮಾತು ಸತ್ಯ. ಯಾವ ಕೆಲಸವಾದರೂ ಪ್ರಾಮಾಣಿಕತೆಯನ್ನು ಮರೆಯಬಾರದು. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.